Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಆ ರೀತಿ ಮಾಡುವುದಕ್ಕಾಗಿಯೂ ಸ್ತೋತ್ರ. ಅವರಿಗೆ ಬೇಕಾದ ವಿಶೇಷವಾದ ಶಾಂತಿ ಸಮಾಧಾನವನ್ನು ಕೊಟ್ಟ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶವು ಆದಿಕಾಂಡ ಎಂಟನೇ ಅಧ್ಯಾಯ ಹದಿನೈದರಿಂದ, ಆದಿಕಾಂಡ ಎಂಟನೇ ಅಧ್ಯಾಯ ಹದಿನೈದರಿಂದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ನಿನ್ನೆವರೆಗೆ ನಾವು ನೋಹನ ಜಲಪ್ರಳಯದ ಬಗ್ಗೆ ತಿಳಿದುಕೊಂಡಿದ್ದೇವೆ. ನೂರೈವತ್ತು ದಿವಸ ನೀರು ಮೇಲೆ ತೇಲಾಡಿದ್ರು, ದೇವರವರನ್ನ ತೇಲಾಡಿಸಿದ್ರು. ಆಮೇಲೆ ಭೂಮಿ ಒಣಗುತ್ತಾ ಬಂತು ಎಂಬುದಾಗಿ ನಾವು ಅದನ್ನು ನೋಡಿಕೊಂಡಿದ್ದೇವೆ. ಇವತ್ತೀಗ ನೋಡುವಾಗ ಆದಿಕಾಂಡ ಎಂಟು ಹದಿನೈದರಿಂದ ಹತ್ತೊಂಬತ್ತರವರೆಗೆ ನೋಡುವಾಗ, ನೋಹನ ಕುಟುಂಬ ಮತ್ತು ಪ್ರಾಣಿ ಪಕ್ಷಿಗಳು ನಾವೆಯಿಂದ ಹೊರಬಂದವು. ಆಯ್ತು, ಭೂಮಿ ಒಡಗುತ್ತು. ಪಾರಿವಾಳ ಏನ್ ಮಾಡ್ತು, ಒಂದು ಚಿಗುರನ್ನ, ಎಣ್ಣೆ ಚಿಗುರು ಅಂದ್ರೆ ಆಶೀರ್ವಾದವನ್ನು ತೋರಿಸ್ತು, ಭೂಮಿ ಒಣಗಿದೆ ಎಂಬುದನ್ನ ತೋರಿಸುತ್ತೆ ಎಂಬುದಾಗಿ ನೋಡಿದ್ದೇವೆ. ಆಗ ಆಮೇಲೆ ಏನ್ ಮಾಡಿದ್ರು, ದೇವರು ಅವರನ್ನ ಅವರನ್ನ ಕೆಳಗೆ ಇಳಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಹ ಮತ್ತು ಅವನ ಕುಟುಂಬ ಎಂಟು ಜನರು ಮತ್ತು ಎಲ್ಲ ಪಶು ಪಕ್ಷಿಗಳಲ್ಲಿ ಏಳೇಳು ಗಂಡು ಏಳೇಳು ಹೆಣ್ಣು ಪ್ರಾಣಿಗಳು ಕೂಡ ಅಲ್ಲಿಂದ ಹೊರಬಂದವು ಎಂಬುದಾಗಿ ಎಂಟು ಹದಿನೈದರಿಂದ ಹತ್ತೊಂಬತ್ತರವರೆಗೆ ನಾವು ತಿಳಿದುಕೊಳ್ಳಬಹುದು. ಅಲ್ಲಿಂದ ಇಪ್ಪತ್ತು ಇಪ್ಪತ್ತೆರಡು, ಆದಿಕಾಂಡ ಎಂಟು ಇಪ್ಪತ್ತರಿಂದ ಇಪ್ಪತ್ತೆರಡು ನೋಡುವಾಗ ಸರ್ವನಾಶವಾಯಿತು ದೇವರಿಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅಯ್ಯೋ, ನಾನು ಉಂಟು ಮಾಡಿ ಸರ್ವವನ್ನು ನಾನು ನಾಶ ನಾಶ ಮಾಡಿಬಿಟ್ನಲ್ಲಪ್ಪ. ಫಸ್ಟು ಸಿಟ್ಟಲ್ಲಿ ಏನು ಮಾಡಿದ್ರು, ನಾಶ ಮಾಡಿದ್ರು. ಆಮೇಲೆ ಅವ್ರ ದೇವರಿಗೆ ಬೇಸರವಾಯಿತು. ಇವತ್ತು ಕೂಡ ಹಾಗೆ ದೇವರು ಏನು ಮಾಡಿದ್ರು, ಇವತ್ತು ಕೂಡ ನಾವು ದೇವರು ನಮ್ಮನ್ನು ನಡೆಸ್ತಾ ಇರುವಾಗ ನಾವು ಒಂದು ವೇಳೆ ತಪ್ಪು ಮಾಡಿದ್ರು ಕೂಡ ಖಂಡಿತವಾಗಿಯೂ ನಮಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟರು ಆಮೇಲೆ ದೇವರು ಮನ ಕರಗುವವನಾಗಿದ್ದಾನೆ. ಹಾಗೆ ಶಿಕ್ಷೆ ಯಾಕೆ ಕೊಡ್ತಾರಂದ್ರೆ ನಾವು ಮಾಡಿದ ತಪ್ಪಿಗೆ, ನಮ್ಮ ಗರ್ವಾಹಂಕಾರಕ್ಕೆ ಈ ರೀತಿ ಆಗುವಂಥದ್ದು. ಹಾಗೆ ಹಿಂದಿನ ವಚನಗಳನ್ನ ಕೂಡ ನಾವು ನೋಡ್ಕೊಂಡಿದ್ದೇವೆ. ನೋಹನ ಎಂಟು ಕುಟುಂಬಗಳನ್ನ, ಪ್ರಾಣಿ ಪಕ್ಷಿಗಳನ್ನ ಹೊರತಂದರು, ಅವರು ನಾವೆಯಿಂದ ಹೊರಬಂದರು. ಹಾಗೆ ದೇವರಿಗೆ ಯಾರು ನೀತಿವಂತರಾದರೋ, ಯಾರನ್ನು ನೀತಿವಂತರನ್ನಾಗಿ ಮಾಡಬೇಕೋ ಅಂಥವರನ್ನು ಮಾತ್ರ ಈ ಕಷ್ಟ ಈ ಭೂಲೋಕದಲ್ಲಿಯೂ ನಾನಾ ಥರದ ಕಷ್ಟ ಸಂಕಟ ದುಃಖಗಳಿಂದ ಅವರಿಗೂ ಬರುತ್ತದೆ. ಆದರೂ ಅಂಥವರನ್ನು ಮಾತ್ರ ದೇವರು ರಕ್ಷಣೆ ಮಾಡ್ತಾರೆ ಅಂತ. ಇದು ಕೂಡ ಇವತ್ತು ನಮ್ಮ ಜೀವಿತಕ್ಕೆ ಅನೇಕ ಕಷ್ಟ ಸಂಕಟ ದುಃಖಗಳಿಂದ ಇವತ್ತು ಪಾರು ಮಾಡ್ತಾ ಇದ್ದಾರೆ, ರಕ್ಷಣೆ ಮಾಡ್ತಾ ಇದ್ದಾರೆ. ಸಹಾಯಕ ಆದಂಥವರನ್ನು ಕೂಡ ಇವತ್ತು ಬದುಕಿಸ್ತಾ ಇದ್ದಾರೆ. ದೇವರನ್ನ ದೇವರ ಬಳಿಗೆ ಹೋದಾಗ, ದೇವರು ಕರೆದಾಗ ಇತರರ ಮೂಲಕ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದುವೇ ಆಗಿದೆ ದೇವರ ಪ್ರೀತಿಯಾಗಿದೆ. ಹಲ್ಲೆಲೂಯ. ಹಾಗೆ ಎಂಟನೇ ಅಧ್ಯಾಯ ಮುಕ್ತಾಯ ಆಯಿತು. ಈಗ ಒಂಬತ್ತನೇ ಅಧ್ಯಾಯಕ್ಕೆ ಹೋಗೋಣ. ಒಂಬತ್ತನೇ ಅಧ್ಯಾಯ ಒಂದರಿಂದ ಮೂರರವರೆಗೆ ನೋಡುವಾಗ ನೋಹನ ಕುಟುಂಬಕ್ಕೆ ಎಲ್ಲ ಪ್ರಾಣಿ ಪಕ್ಷಿಗಳ ಮತ್ತು ಹಣ್ಣು ಕಾಯಿಪಲ್ಯಗಳ ಹಾಗೂ ಎಲ್ಲ ಜೀವರಾಶಿಗಳ ಮೇಲೆ ಅಧಿಕಾರವನ್ನ ದೇವರು ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ದೇವರಿಂದ ಇವುಗಳಿಗೆ ಆಹಾರವು ದೇವರಿಂದಲೇ. ಇದು ಆದಿಕಾಂಡ ಒಂದನೇ ಅಧ್ಯಾಯ ಇಪ್ಪತ್ತೊಂಬತ್ತರಿಂದ ಮೂವತ್ತರವರೆಗೆ ಇದನ್ನು ನಾವು ನೋಡ್ಕೊಳ್ಬಹುದು. ಇಲ್ಲಿ ಒಂಬತ್ತು ಒಂದರಿಂದ ಮೂರರವರೆಗೆ ನೋಡುವಾಗ ಮನುಷ್ಯರಿಗೆ ಬೇಕಾದ ಆಹಾರವನ್ನ ಹಾಗೂ ದೇವರು ರಕ್ಷಣೆ ಮಾಡಿದಂಥ ಪ್ರಾಣಿ ಪಕ್ಷಿಗಳಿಗೂ ದೇವರೇ ಆಹಾರವನ್ನ ಕೊಟ್ಟರು. ಹಾಗೆ ಇವತ್ತು ಅನೇಕ ಕಷ್ಟ ಸಂಕಟ ದುಃಖಗಳು ಭೂಲೋಕಕ್ಕೆ ಎಂತೆಂಥೋ ಕಷ್ಟಗಳೆಲ್ಲ ಬಂದಾಗ ರಕ್ಷಣೆ ಬೇಕಾದವರನ್ನ ದೇವರು ರಕ್ಷಣೆ ಮಾಡ್ತಾರೆ, ಬೇಕಾದ ಪ್ರಾಣಿ ಪಕ್ಷಿಗಳನ್ನು ರಕ್ಷಣೆ ಮಾಡ್ತಾರೆ. ಪುನಃ ಅವರಿಗೆ ಸರ್ವವು ನಾಶವಾದಾಗ ಏನು ಇಲ್ಲದಾಗಲೂ ಕೂಡ ದೇವರು ಯಾರ ಮುಖಾಂತರನೋ ಅಥವಾ ಯಾವ ರೀತಿಯಲ್ಲೋ ಆದರೂ ದೇವರು ಅವರಿಗೆ ಆಹಾರವನ್ನು ಕೊಡುವರಾಗಿದ್ದಾರೆ. ಅವರು ಎಲ್ಲೇ ಹೋದ್ರು ಏನೇ ಮಾಡಿದ್ರು ಕೂಡ ದೇವರು ಎಲ್ಲೇ ಸಾಗಿಸಿದ್ರು ಕೂಡ ಅಂಥವರ ಮೇಲೆ ದೇವರಿಗೊಂದು ಕರುಣೆ ಇದ್ದೇ ಇರುತ್ತದೆ. ಪ್ರತಿಯೊಂದು ಬರುವಂಥದ್ದು ದೇವರಿಂದಲೇ. ನಾನು ನನ್ನದು ನಮ್ದು ಅಂತ ಹೇಳುವಂಥದ್ದು ಯಾವುದೂ ಇಲ್ಲ, ಯಾವುದರ ಬಗ್ಗೆ ಯೋಚನೆ ಮಾಡಬಾರದು. ಇದು ಆದಿಕಾಂಡ ಒಂದು ಇಪ್ಪತ್ತೊಂಬತ್ತರಿಂದ ಮೂವತ್ತರವರೆಗೆ ಕೂಡ ನೋಡುವಾಗ ಮನುಷ್ಯನಿಗೆ ಬೇಕಾದ ಪ್ರಾಣಿ ಪಕ್ಷಿಗಳನ್ನು ಪ್ರತಿಯೊಂದನ್ನು ಉಂಟು ಮಾಡಿದ್ರು ಅವರಿಗೂ ಕೂಡ ಆಹಾರ ನೀರು ಪ್ರತಿಯೊಂದನ್ನು ದೇವರೇ ಕೊಟ್ಟು ಸಾಕ್ತಾ ಇದ್ದಾರೆ. ಅಂದ್ರೆ ಬೇಕಾಗಿರೋದು ಮನುಷ್ಯನಿಗೆ. ಅದೇ ರೀತಿ ಇಲ್ಲಿ ಸರ್ವವು ನಾಶವಾದರೂ ದೇವ ನಾವೆಂದು ಹೊರಬಂದಂಥ ನೋಹನ ಎಂಟು ಜನರ ಕುಟುಂಬಕ್ಕೂ ಮತ್ತು ನಾವೆಲ್ಲಿದ್ದಂಥ ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ದೇವರೇ ಆಹಾರವನ್ನು ಒದಗಿಸಿದರು. ಅದು ಇವತ್ತು ಕೂಡ ನಡೀತದೆ. ಒಂದೊಂದು ಕಡೆ ಸುನಾಮಿ, ಚಂಡಮಾರುತ, ಬೆಟ್ಟಗುಡ್ಡ ಜರಿಯೋದು, ಜಲಪ್ರಳಯ ಬರ್ಬೋದು, ಏನೇ ಬರ್ಬೋದು. ಆಗ ಅಳಿದುಳಿದಂಥ ಜನಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಖಂಡಿತವಾಗಿ ದೇವರೇ ಆಹಾರವನ್ನು ಕೊಡ್ತಾರೆ. ಹೇಗೆ ಕೊಡ್ತಾರೆ? ಬೇರೆಯವರ ಮುಖಾಂತರ ಅಲ್ಲಿ ಸಹಾಯಕ್ಕೆ ಬರ್ತಾರೆ, ಅವರ ಮುಖಾಂತರ ದೇವರು ಕೊಡಿಸುವುದು. ಇದುವೇ ದೇವರ ಒಂದು ಆಶೀರ್ವಾದ. ದೇವರಿಗೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನಾಲ್ಕನೇ ಒಂದು ವಚನವನ್ನು ನೋಡಿಕೊಳ್ಳೋಣ. ಆದಿಕಾಂಡ ಒಂಬತ್ತು ನಾಲ್ಕು. ಆದರೆ ರಕ್ತದಿಂದ ಕೂಡಿರುವ ಮಾಂಸವನ್ನು ಮಾತ್ರ ನೀವು ತಿನ್ನಬಾರದು, ರಕ್ತವು ಜೀವವಷ್ಟೇ. ನೋಡಿ, ಯಾವುದೇ ಪ್ರಾಣಿ ಪಕ್ಷಿಗಳನ್ನ ಇವತ್ತು ಯಾಜಕ ಕಾಂಡದಲ್ಲಿ ನಾವು ನೋಡುವಾಗ ಇಂತಿಂಥದನ್ನ ತಿನ್ನಬೇಕು, ಇಂತಿಂಥದನ್ನ ತಿನ್ನಬಾರದು ಅಂತೇಳಿ ಚೆನ್ನಾಗಿ ಅಲ್ಲಿ ಬರೆಯಲ್ಪಟ್ಟಿದೆ. ಹಾಗೆ ಮನುಷ್ಯರಿಗೆ ದೇವರು ಕೊಟ್ಟಂತ ಪ್ರಾಣಿ, ತಿನ್ನಿ ಹೇಳುವಂತ ಕೊಟ್ಟ ಪ್ರಾಣಿಯನ್ನ ಅನೇಕರು ಏನ್ ಮಾಡ್ತಾರೆ, ಕುತ್ತಿಗೆಯನ್ನು ಕೊಯ್ದು ರಕ್ತವನ್ನು ಬಿಡದೆ ಹಾಗೆ ರಕ್ತ ಸಮೇತ ತಿಂತಾರೆ. ಅದು ಬಹಳ ದೊಡ್ಡ ಪಾಪ.
ಯಾಕೆ? ರಕ್ತವೇ ದೇಹಕ್ಕೆ ಆಧಾರ. ಇವತ್ತು ನಮ್ಮ ಶರೀರದಲ್ಲಿ ಕೂಡ ರಕ್ತ ಇಲ್ಲದೆ ಲೋ ಬಿ ಪಿ ಎಲ್ಲ ಬಂದರೆ ಡಾಕ್ಟರ್ ನಿಮ್ಮ ಶರೀರದಲ್ಲಿ ರಕ್ತ ಇಲ್ಲಪ್ಪ ಅಂತೇಳಿ ನಾನಾ ಥರದ ಕಾಯಿಲೆಯ ಕಸಗಳು ಅದರಿಂದ ಬರುತ್ತವೆ, ಅದರಿಂದ ಸತ್ತು ಕೂಡ ಹೋಗ್ತಾರೆ. ಆಗ ಇವತ್ತು ದೇವರು ನಮ್ಮನ್ನು ಆರಿಸಿಕೊಂಡ ಮೇಲೆ ನಾವು ದೇವರ ಹಿಂದೆ ಹೋಗಲು ಜೀವಿಸಿದ ಮೇಲೆ ದೇವರ ಮಾತಿನಂತೆ ನಡೆಯವರಾದರೆ ಖಂಡಿತವಾಗಿ ನಾವು ಇವತ್ತು ಆಡು ಇರ್ಬೋದು, ಕುರಿ ಇರ್ಬೋದು, ಕೋಳಿ ಇರ್ಬೋದು, ದನ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಪ್ರಾಣಿಯನ್ನು ತಿನ್ನಬೇಕಾದರೆ ಕೊಯ್ದು ಅಲ್ಲಿ ಹಾಕಬೇಕು, ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಮೇಲೆ ಸಂಪೂರ್ಣವಾಗಿ ರಕ್ತ ಹೋದ ಮೇಲೆ ಬರೀ ಮಾಂಸವನ್ನೇ ತಿನ್ನಬೇಕು. ಇದುವೇ ಇವತ್ತು ಮುಸ್ಲಿಮ್ಸ್ ಜನಾಂಗಗಳು ಇದನ್ನೇ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಮಾನವ ಕುಲಕ್ಕೆ ಇರುವಂಥದ್ದು. ಆದರೆ ಇವತ್ತು ಜಾತಿ ಮತ ಭೇದ ತಂದು ಏನೇನೋ ಮಾಡಿ ಕೆಟ್ಟು ಹೋಗಿದೆ ಇವತ್ತು. ಇದು ದೇವರ ಪರಮಾತ್ಮನ ಒಂದು ಮಾತಾಗಿದೆ, ಭಗವಂತನ ಮಾತಾಗಿದೆ. ಯೇಸು ಕ್ರಿಸ್ತ ಎಲ್ಲ ಗೊತ್ತಿದೆ ನಿಮಗೆ, ಹಿಂದೆ ಬಹಳ ಸಲ ನಾನು ತಿಳಿಸಿದ್ದೇನೆ. ಅದಕ್ಕೆ ಆ ರೀತಿಯಲ್ಲಿ ಇವತ್ತು ನಾವು ಕೊಯ್ದು ಪ್ರಾರ್ಥನೆ ಮಾಡಿ ಕೊಯ್ದು ಅದನ್ನು ಹಾಕಿ ಆ ರಕ್ತ ನಾವು ಸಮೇತ ತಿನ್ನಬಾರದು, ಅದು ಪ್ರಾಣವಾಗಿದೆ. ಒಂದು ವೇಳೆ ಹಾಗೆ ತಿಂದರೆ ಅದನ್ನು ನಾವು ಕೊಲೆ ಮಾಡಿದ ಹಾಗೆ ಆಗ್ತೇವೆ, ನಾವೀಗ ಕೂಡ ಬಹಳ ನಾವು ಕೂಡ ಒಂದು ಶಾಪಗ್ರಸ್ತರಾಗಲು ಒಂದು ಕಾರಣವಾಗುತ್ತದೆ. ಹಾಗೆ ಮತ್ತೆ ಐದು ಮತ್ತು ಆರನೇ ವಾಕ್ಯಗಳನ್ನ ನೋಡುವಾಗ, ಆದಿಕಾಂಡ ಒಂಬತ್ತು ಐದು ಆರು ನೋಡುವಾಗ, ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ರಕ್ತ ಸುರಿಸಿದರೆ ಅವರ ರಕ್ತವು ಸುರಿಯುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ನೋಹನ ಸಂತಾನಕ್ಕೆ ಮತ್ತೆ ಅಲ್ಲಿ ಎಚ್ಚರ ಕೊಡ್ತಾ ಇದ್ದಾರೆ. ಇವತ್ತು ಸರ್ವವು ನಾಶವಾದ ಮೇಲೆ ಆದಾಮನ ಕುಲದಿಂದಲೇ ಉಳಿದಿರೋದು ನೋಹ ಮತ್ತು ಅವನ ಮೂರು ಮಕ್ಕಳು, ಮೂರು ಸೊಸೆಯಂದಿರು. ಅದು ಕಡೆಗೆ ಎಲ್ಲವೂ ನಾಶವಾದ ಮೇಲೆ ಈ ಉಳಿದವರ ನೋಹನ ಸಂತಾನವೇ ಇವತ್ತು ನಾವು ಆಗಿದ್ದೇವೆ. ದೇವರ ಇಡೀ ಭೂಲೋಕದಲ್ಲಿರುವ ಜನಸಂಖ್ಯೆ ನೋಹನ ಸಂತಾನದವರು. ಆದಾಮನಿಂದ ನೋಹನಿಗೆ ಬಂತು. ಆದಿ ಆದಾಮನೇ, ಅಲ್ಲಿಂದ ಸರ್ವ ನಾಶ ಆದ ಮೇಲೆ ನೋಹ, ಆ ನೋಹನ ಸಂತಾನದವರೇ ಇವತ್ತು ಭೂಲೋಕದಲ್ಲಿ ಇರುವಂಥದ್ದು. ಹಾಗೆ ಒಂದು ವೇಳೆ ಜಗಳಾಡಿ ಜಗಳಾಡೋದು, ಹೊಡೆದಾಟ ಆಗೋದು, ಹೊಡೆಯೋದು ಬಡಿಯೋದು ಆದರೆ ಖಂಡಿತವಾಗಿ ಅಥವಾ ಕೊಲೆ ಮಾಡಲಿಕ್ಕಾಗಿ ಯಾರ ರಕ್ತ, ಮನುಷ್ಯರ ರಕ್ತವನ್ನು ಮನುಷ್ಯರು ಸುರಿಸಿದರೆ ಅಂಥವರಿಗೆ ಅಂಥವರ ರಕ್ತವು ಇನ್ನೊಬ್ಬರು ಸುರಿಸ್ತಾನೆ, ಇನ್ನೊಬ್ಬರು ಸುರಿಸ್ತಾರೆ. ಹಾಗೆ ಇವತ್ತು ನೋಡಿ ಅನೇಕರು ಹೊಡೆದಾಟ ಬಡದಾಟ, ರೌಡಿಗಳು ಎಷ್ಟೋ ಜನರನ್ನ ಕೊಲ್ಲಬಹುದು. ಮತ್ತೆ ಒಂದು ದಿವಸ ಅವರ ಹೆಣವು ಹಾದಿ ಬೀದಿ ಮಾರ್ಗದಲ್ಲಿ ಬೀಳ್ತದೆ. ಇಲ್ಲಾಂದ್ರೆ ಆರ್ಮಿಯವರ ಕೈಲಿ ಸಾಯ್ಬೇಕಾಗ್ತದೆ, ಇಲ್ಲಾಂದ್ರೆ ಪೊಲೀಸ್ನವರ ಕೈಲಿ ಸಾಯ್ಬೇಕಾಗ್ತದೆ, ಇಲ್ಲ ಆಕ್ಸಿಡೆಂಟಲ್ಲಿ ಸಾಯ್ಬೋದು, ನಾನಾ ರೀತಿಯಲ್ಲಿ ಸಾಯುವುದು. ಹಾಗೆ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗಬಾರ್ದು. ಏನೇ ಇದ್ದರೂ ಶಾಂತಿ ಸಮಾಧಾನದಿಂದ ಮುಗಿಸಿಕೊಳ್ಳಬೇಕು. ಒಂದು ವೇಳೆ ಈ ಲೋಕದಲ್ಲಿ ಹಾಗೆ ಹೊಡೆದಾಡಿ ಬಡ್ದಾಡಿ ಬಹಳ ಒಂದು ರೌಡಿಗಳಾದರೂ ಕೊಲೆ ಮಾಡಿದವರು ಸತ್ ಚೆನ್ನಾಗಿ ಸತ್ತರು, ಖಂಡಿತವಾಗಿ ಅವರಿಗೆ ನಡೆದು ನೇರವಾಗಿ ನರಕ, ನರಕದಲ್ಲಿ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ.
ಆಮೇಲೆ ಹೆತ್ತ ತಂದೆಯ ದೋಷ ಫಲ ಮೂರ್ನಾಲ್ಕು ಮಕ್ಕಳ ತಲೆಮಾರಿಗಿಂತ ಅದು ಮಕ್ಕಳ ಮಕ್ಕಳ ಕಾಲಕ್ಕೆ ಅದೇ ರೀತಿ ಬಂದು ಹೋಗ್ತದೆ. ಆಗಲಿ ಮಕ್ಕಳು ಕೂಡ ಶಿಕ್ಷೆ ಪಡಲು ಕಾರಣ ಅಂತ ತಂದೆಯರಾಗಿರ್ತಾರೆ. ಆದ್ರಿಂದ ಬಹಳ ಎಚ್ಚರ. ಜಗಳ, ಹೊಡೆದಾಟ, ಬಡದಾಟ, ರಕ್ತ ಸುರಿಯೋದು, ಕೊಲೆ ಮಾಡೋದು, ಹಣಕ್ಕಾಗಿ ಇತರರಿಗೆ ಸಹಾಯ ಮಾಡೋದು. ಅನೇಕ ಇವತ್ತು ದೊಡ್ಡ ದೊಡ್ಡ ಐಶ್ವರ್ಯವಂತರು, ರಾಜಕಾರಣಿಗಳು, ರೌಡಿಗಳನ್ನ ಇಟ್ಟುಕೊಳ್ತಾರೆ. ಸ್ವಲ್ಪ ತೊಂದರೆ ಮಾಡಿದ್ರೆ ಅವರನ್ನು ಕೊಲೆ ಮಾಡಿಸ್ತಾರೆ. ಇಂಥದ್ದು ಬೇಕಾದ ಇವತ್ತು ನಡೀತಾ ಇದೆ ಇಡೀ ಜಗತ್ತಿನಲ್ಲಿ. ಆದರೆ ಅವರ ಸಂತಾನಕ್ಕೆ ಅದು ಶಾಪವಾಗಿದೆ. ಒಂದಲ್ಲ ಒಂದು ದಿವಸ ನಿರ್ನಾಮ ಮಾತ್ರ ಗ್ಯಾರಂಟಿ. ಅದಕ್ಕೆ ಹೇಳಿದ್ದು ಆ ಭಗವಂತ ಪರಮಾತ್ಮ ಯೇಸು ಕ್ರಿಸ್ತನು, ಹೆತ್ತ ತಂದೆಯ ದೋಷ ಫಲ ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ನಾನು ಅವರನ್ನು ಶಿಕ್ಷಿಸದೆ ಬಿಡುವುದಿಲ್ಲ ಎಂಬುದಾಗಿ ಸರ್ವ ಸೃಷ್ಟಿಕರ್ತನಾದ ಭಗವಂತ ಪರಮಾತ್ಮನ ಮಾತಾಗಿದೆ. ಇದು ಎಷ್ಟೋ ಕಣ್ಣಲ್ಲಿ ನೆರವೇರಿದೆ, ಕಂಡಿದ್ದೇನೆ, ಕಾಣುತ್ತಲೇ ಇದ್ದೇನೆ. ಆದ್ದರಿಂದ ತಂದೆಯಂದಿರು ಬ ತಂದೆ ತಾಯಿಯಂದಿರು ಬಹಳ ಎಚ್ಚರವಾಗಿ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದು ವೇಳೆ ಪ್ರಾಣಿ, ಇವತ್ತು ಉದಾಹರಣೆಗೆ ಕಾಡಾನೆಗಳು, ಇವತ್ತು ಕೊಡಗಿನ ಕಡೆಗೂ ಚಿಕ್ಕಮಗಳೂರು ಕಡೆಗೂ ಕೇರಳದಲ್ಲಿ ಅಲ್ಲಿ ಅನೇಕರನ್ನ ಇವತ್ತು ಆನೆಗಳು ಏನ್ ಮಾಡ್ತವೆ, ಮನುಷ್ಯರನ್ನ ಕೊಲ್ತವೆ. ಕಡೆಗೆ ಅವ್ರು ಏನ್ ಮಾಡ್ತಾರೆ, ಅವರಿಗೆ ನೋಡಿ ನೋಡಿ ಸಾಕಾಗಿ ಊರವರೆಲ್ಲ ಒಂದಾಗಿ ಅಥವಾ ಒಬ್ಬೊಬ್ಬನೇ ಹೋಗಿ ಗುಂಡು ಹಾಕಿ ಆನೆಯನ್ನ ಕೊಲ್ತಾರೆ. ಅದೇ ಚಿರತೆ, ತೋಳ, ಕಾಡು ಹಂದಿ, ಕರಡಿ, ಸಿಂಹ, ಕರಡಿ ಇಂಥದನ್ನು ಕೂಡ ಕೊಲ್ತಾರೆ. ಅದನ್ನು ಕೂಡ ಇಲ್ಲಿ ದೇವರು ಏನ್ ಹೇಳಿದ್ದಾರೆ, ಪ್ರಾಣಿಯೊಬ್ಬನ ಮನುಷ್ಯನ ರಕ್ತವನ್ನು ಸೋಸಿದ್ರೆ ಆ ಪ್ರಾಣಿ ಕೂಡ ಅಲ್ಲಿ ಪ್ರಾಣಿಯನ್ನು ಕೂಡ ಕೊಲ್ತಾರೆ, ಮನುಷ್ಯರನ್ನು ಕೂಡ ಕೊಲ್ತಾರೆ. ನೋಡಿ, ದೇವರು ಸೃಷ್ಟಿ ಮಾಡಿದಂಥ ಮನುಷ್ಯರ ಮೇಲೆ ಎಷ್ಟೊಂದು ಪ್ರೀತಿ ಇದೆ. ಈ ಒಂದು ಪ್ರೀತಿಯನ್ನ ಇವತ್ತು ನಾವು ದೇವರು ದರ್ಶನ ಕೊಟ್ಟರು ಅರಿತುಕೊಂಡಿದ್ದೇವೆ, ಅರಿತುಕೊಂಡ್ರು ಕೆಲವರು ಸುಮ್ಮನೆ ಇಟ್ಟುಕೊಂಡಿದ್ದಾರೆ, ಅದನ್ನು ಇತರರಿಗೆ ಸಾರ್ತಾ ಇಲ್ಲ, ಸತ್ಯವನ್ನು ತೀರ ಮುಚ್ಚಿಟ್ಟಿದ್ದಾರೆ. ಕಾರಣ ಯಾಕೆ ಹೀಗೆ ಅಂತ ಗೊತ್ತಿಲ್ಲ, ಗೊತ್ತಿದ್ದವರು ತಿಳಿಸೋದು ಇಲ್ಲ, ಕೆಲವರಿಗೆ ಅದರ ಜ್ಞಾನವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಆದಿಕಾಂಡ ಒಂಬತ್ತು ಎಂಟರಿಂದ ಹದಿನೇಳರವರೆಗೆ ನೋಡುವಾಗ ಸರ್ವವನ್ನ ದೇವರು ಸೃಷ್ಟಿ ಮಾಡಿದಾಗ ಬೇಸರ ಆಯಿತು. ಮತ್ತೆ ಈ ನೋಹನೊಂದಿಗೆ ದೇವರೊಂದು ಒಡಂಬಡಿಕೆಯನ್ನು ಮಾಡಿಕೊಳ್ತಾರೆ, ಇನ್ನು ಯಾವಾಗಲೂ ಇಂಥ ಪ್ರಳಯ ಬರುವುದಿಲ್ಲ ಅಂತ ಹೇಳಿ. ಆದಿಕಾಂಡ ಒಂಬತ್ತು ಎಂಟರಿಂದ ಹದಿನೇಳು. ಯಾವಾಗಂದ್ರೆ ಒಂದೇ ಸಲ ನಾನು ಹೀಗೆ ನಾಶ ಮಾಡುವುದಿಲ್ಲ ಅಂದ್ರೆ ಓ ಇಡೀ ಕೋಪಕ್ಕಾಗಿ ಒಂದೇ ಸಲ ಸರ್ವವನ್ನು ಜಗತ್ತು ನಾಶ ಮಾಡುವುದಿಲ್ಲ ಅಂತ ಆಗಿದ್ರೆ ಅರ್ಥ, ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲಿ ನಾಶ ಮಾಡ್ತೇನೆ, ಎಲ್ಲೆಲ್ಲಿ ನನಗೆ ಹಿಂಸೆ ಕೊಡ್ತಾರೋ, ಎಲ್ಲೆಲ್ಲಿ ಬೇಸರ ಮಾಡ್ತಾರೋ ಅಲ್ಲೆಲ್ಲಿ ನಾಶ ಮಾಡ್ತೇನೆ. ಅದುವೇ ನೋಡಿ ಇವತ್ತು ಚಂಡ ಒಂದೊಂದು ಕಡೆ ಚಂಡಮಾರುತ, ಒಂದೊಂದು ಕಡೆ ಸುನಾಮಿ, ಒಂದೊಂದು ಕಡೆಗೆ ಬೆಂಕಿ ಬೀಳೋದು, ಒಂದೊಂದು ಕಡೆಗೆ ಬರೀ ಬಿಸಿಲಲ್ಲೇ ನಾಶ, ಒಂದೊಂದು ಕಡೆ ಬರೀ ಮಳೆಯಲ್ಲೇ ನಾಶ, ಒಂದೊಂದು ಕಡೆಗೆ ಇದು ಯಾವುದು ಚಂಡಮಾ ಬೆಟ್ಟ ಗುಡ್ಡಗಳು ಜರಿಯುವಂಥದ್ದು, ಇದುವೇ ನೋಡಿ ಸರ್ವ ನಾಶವಾಗುವಂಥದ್ದು.
ಹಾಗೆ ದೇವರು ಆಗ್ಲೇ ಒಂದು ಪ್ರತಿಜ್ಞೆ ಮಾಡಿದ್ರೆ ಒಂದೇ ಸಲ ನಾನು ಸರ್ವವನ್ನ ನಾಶ ಮಾಡುವುದಿಲ್ಲ. ಹಾಗಾದ್ರೆ ಅರ್ಥ ಎಲ್ಲೆಲ್ಲಿ ಬೇಕು ಅಲ್ಲಿ ಒಂದೇ ಸಲ ಅಂತ ಹೇಳಿದ್ರೆ ಎಲ್ಲೆಲ್ಲಿ ಬೇಕು ಎಲ್ಲೆಲ್ಲಿ ಶಿಕ್ಷೆ ಅಲ್ಲಿ ಅಲ್ಲಿ ನಾಶ ಮಾಡ್ತೇನೆ. ಇದನ್ನು ಒಂದೊಂದು ಊರಿನಲ್ಲಿ ಕೂಡ ತಗೊಳ್ಳೋಣ. ಒಂದೊಂದು ಊರಿನಲ್ಲಿ ಒಂದೊಂದು ಕುಟುಂಬಗಳು ಬಹಳ ಇವತ್ತು ಹಠ ಅಹಂಕಾರ ಗರ್ವದಲ್ಲಿ ನಡೀತಾರೆ. ಒಂದೊಂದು ಕುಟುಂಬದಲ್ಲಿ ಇರ್ಬೋದು, ಒಬ್ಬೊಬ್ಬನೇ ಇರ್ಬೋದು. ಆದರೆ ಅಂಥವರನ್ನು ದೇವರು ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಒಂದಲ್ಲ ಒಂದು ಶಿಕ್ಷೆ, ಹೊಡೆದಾಟ ಬಡದಾಟ, ಕೊಲೆ, ಆಸ್ಪತ್ರೆ, ಕೋರ್ಟು ಕಚೇರಿ, ಆಪರೇಷನು, ಆಕ್ಸಿಡೆಂಟ್ಗಳು ನಾನಾ ರೀತಿಯಲ್ಲಿ ಆಗಿ ಏನ್ ಮಾಡ್ತಾರೆ ಅಲ್ಲಿ ದೇವರು ಅಂಥವರನ್ನ ತಗ್ಗಿಸೇ ತಗ್ಗಿಸುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇಲೆ ನೋಹನಂತಿಗೆ ಏನ್ ಮಾಡ್ತಾರೆ ನೋಡಿ, ಇನ್ನು ಮುಂದೆ ನಾನು ಈಗ ಒಂದೇ ಸಲ ಜಲಪ್ರಳಯವನ್ನು ಬರಮಾಡುವುದಿಲ್ಲ ಅಂತ ಹೇಳಿ ಒಂದು ಪ್ರತಿಜ್ಞೆ, ಒಂದು ಗುರುತನ್ನ ಇಡ್ತಾರೆ. ನೋಡಿ, ಆಕಾಶದಲ್ಲಿ ಮಳೆಗಾಲದಲ್ಲಿ ನಾವು ಕಾಮನ ಬಿಲ್ಲು ಅಂತ ಕಾಣಬಹುದು. ಆ ಬಿಲ್ಲಿನಲ್ಲಿ ಏಳು ಗುರುತುಗಳಿವೆ. ಆ ಏಳು ಗುರುತುಗಳು ಯಾವುದನ್ನ ಸೂಚಿಸ್ತವೆ ಅಂದ್ರೆ, ಏಳು ದಿವಸದಲ್ಲಿ ಒಂದು ವಾರಕ್ಕೆ ಏಳು ದಿವಸ, ಆರು ದಿವಸದಲ್ಲಿ ಸರ್ವವನ್ನು ಸೃಷ್ಟಿ ಮಾಡಿದ್ರು, ಏಳನೇ ದಿವಸ ವಿಶ್ರಾಂತಿ. ಆಮೇಲೆ ಏಳು ಮುದ್ರೆಗಳು, ಏಳು ಸುರುಳಿಗಳು, ಏಳು ನಕ್ಷತ್ರಗಳು, ಇದೆಲ್ಲವನ್ನ ಪ್ರಕಟಣೆ ಗ್ರಂಥದಲ್ಲಿ ನಾವು ನೋಡ್ತೇವೆ. ಹಾಗೆ ಏಳು ಗುರುತುಗಳನ್ನ ಆ ಕಾಮನ ಬಿಲ್ಲಿನಲ್ಲಿ ಇಟ್ಟಿದ್ದಾರೆ. ಅದು ಯಾಕೆಂದ್ರೆ ಈ ಗುರುತು ನೋಡುವಾಗ ನಾನಿನ್ನು ಅದು ಅದು ನೋಡಿ ಎಲ್ಲ ಟೈಮಲ್ಲಿ ಕಾಣೋದಿಲ್ಲ, ಮಳೆಗಾಲದಲ್ಲಿ ಅಂಥ ಮೋಡ ಇರುವಾಗ ಮಾತ್ರ ಕಾಣ್ತದೆ. ಆಗ ಈ ನೋಹನಿಗೆ ಹೇಳಿದ್ರು, ನೀನು ಅದನ್ನು ನೋಡಿ ತಿಳ್ಕೊಳ್ಬೇಕು, ಇನ್ನು ಮುಂದೆ ನಾನು ಒಂದೇ ಸಲ ಈ ರೀತಿ ಮಾಡೋದಿಲ್ಲ, ಇದು ನಾನು ನಿನ್ನೊಂದಿಗೆ ಮಾಡಿರುವ ಒಂದು ಒಡಂಬಡಿಕೆಯಾಗಿದೆ, ಒಂದು ಪ್ರತಿಜ್ಞೆ ಅಂದರೆ ಒಂದು ಪ್ರಮಾಣ ಅಂತೇಳಿ. ಅದುವೇ ಇವತ್ತು ಜೋರು ಮಳೆಗಾಲದಲ್ಲಿ ನಮಗೆ ಕಾಣುವಂಥ ಬಿಲ್ಲು. ಅದೇ ಒಂದು ದೇವರು ಆ ನೋಹನೊಂದಿಗೆ, ಆ ನೋಹ ಅಂದರೆ ನೀತಿವಂತ ಅಂತ ಅದರ ಅರ್ಥ, ಅವನೊಂದಿಗೆ ಮಾಡಿಕೊಂಡದ್ದು. ಹಾಗೆ ನೋಡಿ, ಇದರಲ್ಲಿ ಇನ್ನೊಂದು ಅರ್ಥ ಏನಪ್ಪಾ ಅಂದ್ರೆ, ದೇವರು ಯಾರನ್ನ ಕರೆದಿರ್ತಾರೋ ಅವರಿಗೆ ವಿಶೇಷವಾದ ಜ್ಞಾನವನ್ನು ಕೊಟ್ಟು, ಬೈಬಲ್ ಇರ್ಬೋದು, ಪುರಾಣ ಇರ್ಬೋದು, ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ಹದಿನೆಂಟು ಪುರಾಣಗಳು ಇರ್ಬೋದು, ಇದನ್ನ ಓದಿ ಸಂಪೂರ್ಣವಾಗಿ ತಿಳ್ಕೊಳ್ಳುವಂಥ ಜ್ಞಾನವನ್ನ ಕೊಡ್ತಾರೆ. ಅಂಥವ್ರು ಎಲ್ಲರೊಂದಿಗೂ ಪ್ರತಿಯೊಂದು ವಿಷಯಕ್ಕೆ ಮಾತಾಡುವಾಗ ದೇವರ ವಿಷಯವನ್ನೇ, ವಾಕ್ಯವನ್ನೇ ಎತ್ತಿ ಮಾತನಾಡುತ್ತಾರೆ. ಅಂಥವರಿಗೆ ಒಂದು ಒಡಂಬಡಿಕೆ ಅದು ಇವತ್ತು ನಮ್ಮ ಜೀವಿತಕ್ಕೂ ಕೂಡ ನಾವು ಇದನ್ನು ಓದಿ ತಿಳ್ಕೊಳ್ಬೇಕು. ಹಾಗೆ ಇವತ್ತು ಈ ಜ್ಞಾನವು ಕೂಡ ಎಲ್ಲರಿಗೂ ಇಲ್ಲ. ಇದು ಯೆರೆಮೀಯನ ಗ್ರಂಥದಲ್ಲಿ ಕೂಡ ಏನು ಹೇಳಿದ್ದಾರೆ ಅಂದ್ರೆ, ನನ್ನ ಜ್ಞಾನವನ್ನು ನಾನು ಎಲ್ರಿಗೂ ಕೊಡೋದಿಲ್ಲ, ಎಲ್ಲರನ್ನು ನಾನು ಕರೆದಿಲ್ಲ. ಕೆಲವರು ಹೊಟ್ಟೆ ತುಂಬಿಸಕ್ಕಾಗಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಓಡಿ ಓಡಿ ಬಂದಿದ್ದಾರೆ. ಅಂದ್ರೆ ಸೇವಕರುಗಳು, ಪಾಶುಗಳು, ಫಾದರ್ಗಳು, ಗುರುಜಿಗಳು, ಸ್ವಾಮೀಜಿಗಳು, ಮಠಾಧೀಶರು, ಬ್ರಾಹ್ಮಣರು ಅಂತ ಹೇಳ್ಕೊಂಡು ಇಂಥ ವಿಷಯಗಳಲ್ಲಿ ಸಂಬಂಧ ಪಡ್ತದೆ. ಎಲ್ಲರನ್ನು ನಾನು ಕರೆದಿಲ್ಲ, ಅವರು ನನ್ನ ಜ್ಞಾನ ಸಭೆಯಲ್ಲಿ ಇರಲಿಲ್ಲ ಅಂತೇಳಿ. ಹಾಗೆ ನೋಡಿ, ಇದು ನೋಹನ ಜಲಪ್ರಳಯದ ಒಂದು ವಿಶೇಷವಾಗಿದೆ. ದೇವರ ನಾಮಕ್ಕೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ನಾವು ಮುಂದೆ ನೋಡುವಾಗ ಆ ಎಂಟರಿಂದ ಹದಿನೇಳರವರೆಗೆ ಒಂದು ಗುರುತನ್ನು ಕೂಡ ಅಲ್ಲಿ ದೇವರು ಮಾಡಿಕೊಂಡ್ರು. ಆಮೇಲೆ ಅಲ್ಲಿ ಅಲ್ಲಿ ನಡೀತಾ ಇರುವುದು ಇದು ನೋಡಿ, ಎಲ್ಲ ಕಡೆ ಕೂಡ ಈ ಗುರುತು ಏನಾಗ್ತದೆ, ಎಲ್ಲ ಕಡೆಯೂ ಕಾಣೋದಿಲ್ಲ. ಅದು ಎಲ್ಲೆಲ್ಲಿಗೆ ಕಾಣಬೇಕೋ ಅಲ್ಲಲ್ಲೇ ಕಾಣುವಂಥದ್ದಾಗಿದೆ. ನೀತಿವಂತರಾದ ಮನುಷ್ಯರೊಂದಿಗೆ ಪ್ರಮಾಣ ಮಾಡುವವರಾಗಿದ್ದ ಆದ್ರು ಯಾರು? ದೇವರು. ಹಾಗೆ ಇದನ್ನು ನಾವು ಹಿಂದೆ ಕೂಡ ತಿಳ್ಕೊಂಡ ಹಾಗೆ ನೀತಿವಂತರಿಗೆ ಜ್ಞಾನ ಕೊಟ್ಟವರಿಗೆ ಎಲ್ಲವೂ ತಿಳಿಯುತ್ತದೆ. ಅಂಥವರು ಮಾತನಾಡುವಾಗ ಏನ್ ಮಾಡ್ತಾರೆ ಅಂದ್ರೆ, ಖಂಡಿತವಾಗಿಯೂ ಇಲ್ಲ ದೇವರು ಈ ರೀತಿ ಹೇಳಿದ್ದಾರೆ ಅಂತೇಳಿ ಅವರೇ ಮಾತನಾಡ್ತಾರೆ. ಹಾಗೆ ಇಂಥವರಿಗೆ ತಿಳಿಸದ ದೇವರು ಏನು ಮಾಡುವುದಿಲ್ಲ. ನೋಡಿ, ದೇವರಿಂದ ಆಯ್ಕೆಗೊಂಡವರು ದೇವರು ಯಾರನ್ನ ಕರೀತಾರೋ ಅವರಿಗೆ ಮೊದಲೇ ತಿಳಿಯಪಡಿಸಿದ್ದಾರೆ. ಆದಿ ಪ್ರವಾದಿಗಳಿಗೂ ಸಾಕ್ಷಿಗಳಿಗೂ ತಿಳಿಸಿದ್ದಾರೆ. ಅದುವೇ ಇವತ್ತು ಬೈಬಲ್, ಮಹಾಭಾರತ, ರಾಮಾಯಣ, ಕುರಾನು, ಹದಿನೆಂಟು ಪುರಾಣಗಳನ್ನ ಬರೆದಿರುವಂಥದ್ದು ಜ್ಞಾನ ಕೊಟ್ಟು. ಹಾಗೆ ಇದನ್ನ ದೇವರಿಂದ ಜ್ಞಾನ ಹೊಂದಿ ಯಾರು ದೇವರನ್ನ ಕರೆದಿದ್ದಾರೋ ಅವರಿ ಅವರನ್ನು ತಿಳಿದುಕೊಳ್ಳುತ್ತಾರೆ. ಅದನ್ನು ಇವತ್ತು ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ನೋಡಲಿಕ್ಕೆ ಸಾಕ್ಷಿ ಅಂತ ಹೇಳುವಂತೆ ಆದಿಕಾಂಡ ಆರು ಐದರಿಂದ ಒಂಬತ್ತು ಹದಿನೇಳರವರೆಗೆ ನೋಹನ ಕಾಲದ ಕುಟುಂಬ ಎಂಟು ಜನ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಅವರು ಏನ್ ಮಾಡಿದ್ದಾರೆ ಇವತ್ತು ನೋಡಿ, ಅಲ್ಲಿ ನೋಹ ಒಬ್ಬನೇ ದೇವರ ಬಳಿಯಲ್ಲಿ ಇದ್ದ. ಅವನ ಹೆಂಡತಿ, ಮಕ್ಕಳು, ಸೊಸೆಂದರು ಯಾರು ಅಲ್ಲಿ ದೇವರೊಂದಿಗೆ ಜೀವಿತವನ್ನ ಪ್ರಾರ್ಥನಾ ಜೀವಿತದಲ್ಲಿ ಕಾಣ್ತಾ ಇಲ್ಲ. ನೋಹನನ್ನು ಆರಿಸಿಕೊಂಡದ್ದರಿಂದ, ನೋಹನನ್ನು ದೇ ನೋಹನು ನೀತಿವಂತನಾಗಿ ದೇವರನ್ನು ಹಿಂಬಾಲಿಸದ್ದರಿಂದ ಆ ಕಷ್ಟ ಸಂಕಟ ದುಃಖಗಳಲ್ಲಿ ನೂರೈವತ್ತು ದಿವಸ ಮಳೆಗ ಅಂತ ನೀರಲ್ಲಿ ತೇಲಾಡ್ತಾ ಇರುವಾಗ ಸರ್ವವನ್ನು ನಾಶ ಮಾಡಿದಾಗ ಆ ಕುಟುಂಬವನ್ನ ದೇವರು ರಕ್ಷಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಹೆಂಡತಿ, ಮಕ್ಕಳು, ಸೊಸೆಂದಿರು ಏನ್ ಮಾಡಿದ್ರು? ನೋಹನ ಮಾತಿಗೆ ವಿಧೇಯರಾದ್ರು. ಹಾಗೆ ಇವತ್ತು ಅಂತ ಒಂದೊಂದು ಕುಟುಂಬಗಳಲ್ಲಿ ದೇವರು ಕರೆದಾಗ ಆ ಮನೆ ಯಜಮಾನ ಸರಿಯಾಗಿ ದೇವರೊಂದಿಗೆ ಜೀವಿಸ್ತಾ ಇರುವಾಗ, ಒಳ್ಳೆತನದಲ್ಲಿ ಜೀವಿಸ್ತಾ ಇರುವಾಗ, ಆ ಬಾಕಿ ಅವನ ಹೆಂಡತಿ, ಗಂಡು ಮಕ್ಕಳು, ಸೊಸೆಂದಿರು, ಅವನ ಸಂಸಾರ ಚೆನ್ನಾಗಿ ದೇವರೊಂದಿಗೆ ಜೀವಿಸಿದಾಗ ಅಂತ ಕುಟುಂಬವನ್ನ ಎಂಥ ಕಷ್ಟ ಸಂಕಟ ದುಃಖ ಬರಗಾಲದಲ್ಲಿಯೂ ಕೂಡ, ಎಂಥ ನಾಶನದ ಸಮಯದಿಂದಲೂ ಕೂಡ ದೇವರು ರಕ್ಷಿಸ್ತಾರೆ ಎಂಬುದಕ್ಕೆ ಇದಕ್ಕೆ ಅನೇಕ ಸಾಕ್ಷಿಗಳಿದ್ದಾವೆ. ಒಂದು ವೇಳೆ ಮಾತು ಕೇಳಿಲ್ಲ ಅಂದ್ರೆ ಯಾರನ್ನು ಬೇಕೋ ಅವರನ್ನೇ ರಕ್ಷಿಸ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಹಿಂದೆ ನನ್ನ ಸಾಕ್ಷಿಯನ್ನು ಕೂಡ ಅಲ್ಲಿ ಹೇಳಿದ್ದೇನೆ. ಹಾಗೆ ಯಾರನ್ನು ಬೇಕೋ ಅವರನ್ನೇ ಆರಿಸಿಕೊಳ್ಳವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಅದು ನೋಡಿ, ಈ ನೋಹನ ಕುಟುಂಬ ಎಂಟು ಜನ ಅವರನ್ನ ದೇವರು ರಕ್ಷಿಸಿದರು ಎಂಬುದಕ್ಕೆ ಆದಿಕಾಂಡ ಎಂಟು ಹದಿನೆಂಟು, ಒಂಬತ್ತು ಹದಿನೆಂಟು, ಎರಡು ಪೇತ್ರ ಎರಡು ಐದನೇ ವಾಕ್ಯದಲ್ಲಿ ಇದನ್ನು ತಿಳಿದುಕೊಳ್ಳಬಹುದು. ಆದಿಕಾಂಡ ಎಂಟು ಹದಿನೆಂಟು, ಒಂಬತ್ತು ಹದಿನೆಂಟು, ಎರಡು ಪೇತ್ರ ಎರಡು ಐದು.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ಇದನ್ನ ದೇವರು ಯಾರ್ಯಾರನ್ನು ಬೇಕೋ ಅವರನ್ನೇ ಉಳಿಸ್ತಾರೆ ಇದರಲ್ಲಿ. ಹಲ್ಲೆಲೂಯ. ಹಾಗೆ ಆವಾಗ ನೋಡಿ, ಇದರ ಅರ್ಥ ಮನೆಯ ಯಜಮಾನನು ಸರ್ವ ಸೃಷ್ಟಿಕರ್ತನಾದ ದೇವರೊಂದಿಗೆ ಒಂದು ನಂಬಿಕೆಯನ್ನು ಇಟ್ಟುಕೊಳ್ಳುವಂಥದ್ದು. ಒಂದು ವೇಳೆ ಗಂಡ ಹೇಳಿದ ಹಾಗೆ, ಯಜಮಾನ ಹೇಳಿದ ಹಾಗೆ ಮನೆ ಹೆಂಡತಿ, ಮಕ್ಕಳು, ಸೊಸೆಂದರು ಕೇಳಿದ್ರು ಕೂಡ ಅವರು ದೇವರಲ್ಲಿ ಸಂಪರ್ಕದಲ್ಲಿ ಇಲ್ಲದಿದ್ದರು, ಈ ಯಜಮಾನ ಒಂದು ಮನೆಯಲ್ಲಿ ಸರಿಯಾಗಿ ಇರುವುದಾದರೆ, ಆ ದೇವರೊಂದಿಗೆ ಜೀವಿಸುವುದಾದರೆ ಆ ಕುಟುಂಬವನ್ನೇ ದೇವರು ಏನ್ ಮಾಡ್ತಾರೆ, ರಕ್ಷಿಸುವರಾಗಿದ್ದಾರೆ. ಅಂದ್ರೆ ಈಗ ಇವತ್ತು ಬೈಬಲಲ್ಲಿ ಯೆಹೋವ, ಯೇಸು ಅಥವಾ ಸರ್ವೇಶ್ವರ, ಪರಮೇಶ್ವರ, ಜಗದೀಶ, ಪರಮಾತ್ಮ, ಭಗವಂತ, ಶಿವ, ಶ್ರೀಮನ್ನಾರಾಯಣ, ಸಾಕ್ಷಾತ್ ಪರಬ್ರಹ್ಮ, ಮಹಾವಿಷ್ಣು, ಯೇಸು, ಅಲ್ಲಾಹ್ ಅಕ್ಬರ್, ಇವೆಲ್ಲ ಒಂದೇ ಒಂದು ಹೆಸರು, ಇವೆಲ್ಲ ಒಂದೇ ದೇವರೊಬ್ಬನೇ. ಒಂದೊಂದು ಗ್ರಂಥದಲ್ಲಿ ಒಂದೊಂದು ತರದ ಹೆಸರುಗಳು ಬರೆಯಲ್ಪಟ್ಟಿವೆ, ಬೇರೆ ಯಾವ ದೇವರುಗಳು ಅಲ್ಲ. ಇದನ್ನು ಈ ಹಿಂದೆಯೂ ಕೂಡ ಬಹಳ ಹೇಳಿದ್ದೇನೆ. ಈಗ ಮತ್ತೊಮ್ಮೆ ದೇವರ ನಾಮದಲ್ಲಿ ನಾನು ತಿಳಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ನೋಡಿ, ಬೈಬಲು, ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ಕುರಾನ್ ಇವುಗಳಲ್ಲಿ ಅವರವರಿಗೆ ಸಂಬಂಧಪಟ್ಟ ಗ್ರಂಥಗಳಲ್ಲಿ ಚೆನ್ನಾಗಿ ತಿಳಿದುಕೊಂಡು ದೇವರಲ್ಲಿ ಮನೆ ಯಜಮಾನನು ವಿಶ್ವಾಸ ಇಟ್ಟರೆ ಆ ಕುಟುಂಬವೇ ರಕ್ಷಣೆ ಹೊಂದುವುದೆಂಬುದಕ್ಕೆ ನೋಹನ ಕುಟುಂಬವೇ ಸಾಕ್ಷಿ. ನೋಡಿ, ಅವನ ಹೆಂಡತಿ, ಮಕ್ಕಳು, ಸೊಸೆಂದರು ದೇವರಲ್ಲಿ ಇರಲಿಲ್ಲ. ದೇವರು ಅವನನ್ನ ಕರೆದ್ರು, ಅವನ ಮಾತಿಗೆ ಇವರು ವಿಧೇಯರಾದರು, ಆ ಇದು ವಿರುದ್ಧವಾಗಿ ಏನು ಮಾತಾಡಲಿಲ್ಲ. ಆದ್ರಿಂದ ಅವರು ರಕ್ಷಣೆ ಹೊಂದಿದರು. ಆದ್ರಿಂದ ಇವತ್ತು ಮನೆಯ ಕುಟುಂಬ ಯಜಮಾನ ದೇವರೊಂದಿಗೆ ಜೀವಿಸುವಾಗ ಹೆಂಡತಿ, ಮಕ್ಕಳು, ಸೊಸೆಂದಿರು, ಮೊಮ್ಮಕ್ಕಳು ಎಲ್ಲ ಯಜಮಾನನ ಮಾತಿಗೆ ವಿಧೇಯರಾಗಬೇಕು. ಒಂದು ವೇಳೆ ಮನೆ ಯಜಮಾನನೆಯಲ್ಲಿ ವಿಧೇಯರಾಗಲಿಲ್ಲ ಅಂದ್ರೆ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಗುರಿಯಾಗ್ತದೆ. ಆಗ ಮನೆಯಲ್ಲಿ ಬೇರೆ ಇರೋರು ಇರೋರನ್ನು ದೇವರು ಕರೆದಿದ್ರೆ, ಅವರಿಗೆ ಮನಸ್ಸಾದ್ರೆ, ಅವರಾದರೂ ದೇವರಲ್ಲಿ ಒಂದು ಭಯಭಕ್ತಿ ಇಟ್ಟುಕೊಂಡ್ರೆ ಆದಷ್ಟು ಮಟ್ಟಿಗೆ ಆದರೂ ಆ ಕುಟುಂಬವು ರಕ್ಷಣೆ ಹೊಂದಬಹುದು. ಇಲ್ಲದಿದ್ರೆ ಸಂಪೂರ್ಣ ವಿರೋಧವಾದರೆ ಯಾರನ್ನ ಬೇಕೋ ಆ ಮನೆಯಿಂದ ಬೇರ್ಪಡಿಸುವರಾಗಿದ್ದಾರೆ. ಇದು ಅನೇಕ ರೀತಿಯಲ್ಲಿ ಇವತ್ತು ಸಾಕ್ಷಿಗಳಿದ್ದಾರೆ. ಅದರಲ್ಲಿ ನಾನು ಒಬ್ಬ ಸಾಕ್ಷಿಗಳಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಒಂದು ವೇಳೆ ಆ ರೀತಿ ಬೇರ್ಪಟ್ಟು ಹೋದರೆ ಖಂಡಿತವಾಗಿ ಆ ಮನೆಯಲ್ಲಿ ವಿರೋಧ ಮಾಡಿದ್ರು ಎಂಬುದಾಗಿ ನಾವು ಅವರನ್ನು ಸುಮ್ಮನೆ ಬಿಡಬಾರದು. ಅವರಿಗಾಗಿ ದೇವರಲ್ಲಿ ನಾವು ಪ್ರಾರ್ಥಿಸ್ತಾ ಇರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ನೋಹನ ಹೆಂಡತಿ, ಮಕ್ಕಳು, ಸೊಸೆಯಂದಿರು ನೋಹನಿಗೆ ವಿಧೇಯರಾದರು. ನೋಹನ ಮೂರು ಮಕ್ಕಳ ಸಂತಾನವೇ ಈಗ ಜಗತ್ತಿನಲ್ಲಿ ಇರುವಂತ ಜನರು. ಆದಿಕಾಂಡ ಏಳು ಇಪ್ಪತ್ತೊಂದರಿಂದ ಇಪ್ಪತ್ತ ಮೂರು, ಒಂಬತ್ತು ಒಂದು ಹದಿನೆಂಟರಿಂದ ಹತ್ತೊಂಬತ್ತು ಮತ್ತು ಹತ್ತು ಮೂವತ್ತೆರಡು ಓದುವಾಗ ಆ ಆದಾಮನಿಂದ ನೋಹನಿಗೆ ಬಂತು. ನೋಹನ ಒಂದು ಕುಟುಂಬದಿಂದಲೇ ನಾಶವಾಗುವಾಗ ದೇವರು ಉಳಿಸಿದರು. ನಾಶ ಮಾಡಿದಾಗ ಆ ಕುಟುಂಬದ ಸಂತಾನವಾಗಿದ್ದೇವೆ. ಆದಿಮೂಲ ಆದಾಮನ ಸಂತಾನ.
ಸರ್ವನಾಶ. ಮತ್ತೆ ನೋಹನ ಸಂತಾನವೇ ಇವತ್ತು ಭೂಲೋಕದಲ್ಲಿ ಇರುವಂತ ಒಂದು ಜನಸಂಖ್ಯೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದನ್ನು ಸಂಪೂರ್ಣವಾಗಿ ಆದಿಕಾಂಡ ಆರು ಐದರಿಂದ ಒಂಬತ್ತು ಹದಿನೇಳರವರೆಗೆ ಚೆನ್ನಾಗಿ ಓದಿ ತಿಳ್ಕೊಳ್ಳೋದು ಬಹಳ ಒಳ್ಳೆಯದು. ಈಗ ಹೇಳಿದಂಥ ಎಲ್ಲ ವಿಷಯಗಳು ಬಹಳ ಮುಖ್ಯವಾದ ವಿಷಯಗಳು ಮಾತ್ರವಾಗಿದೆ. ಇದನ್ನು ಪೂರ್ತಿಯಲ್ಲಿ ಅರ್ಥ ಮಾಡಿ ತಿಳಿದುಕೊಳ್ಳೋದು ಬಹಳ ಒಳ್ಳೆಯದು. ಆದಿಕಾಂಡ ಆರು ಐದರಿಂದ ಒಂಬತ್ತು ಹದಿನೇಳರವರೆಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ನಾವೀಗ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ನಾವು ಮುಂದೆ ಆದಿಕಾಂಡ ಒಂಬತ್ತನೇ ಅಧ್ಯಾಯ ಇಪ್ಪತ್ತರಿಂದ ಇಪ್ಪತ್ತ ಒಂದರವರೆಗೆ ನಾವು ಅಲ್ಲಿ ನೋಡಿಕೊಳ್ಳೋಣ. ಆದಿಕಾಂಡ ಒಂಬತ್ತು ಇಪ್ಪತ್ತರಿಂದ ಇಪ್ಪತ್ತರವರೆಗೆ ನಾವು ನೋಡಿಕೊಳ್ಳೋಣ. ಇಲ್ಲಿ ನೋಡುವಾಗ ನೋಹನು ನೀತಿವಂತನಾಗಿದ್ದನು. ನೋಹನಿಗೆ ಜಲಪ್ರಳಯದ ವಿಷಯವನ್ನು ಎಲ್ಲ ತಿಳಿಸಿದರು. ದೇವರು ಹೇಳಿದಾಗೆ ನೋಹನು ಮಾಡಿದನು. ನೋಹನು ಆಶೀರ್ವಾದ ಹೊಂದಿದನು. ಅವನ ಹೆಂಡತಿ ಮಕ್ಕಳು ಎಲ್ಲರೂ ಆಶೀರ್ವಾದ ಹೊಂದಿದರು. ಅವರನ್ನ ರಕ್ಷಣೆ ಕೂಡ ಮಾಡಿದರು ಎಂಬುದಾಗಿ ನಾವಿಲ್ಲಿಗ ಇದನ್ನ ತಿಳಿದುಕೊಂಡಿದ್ದೇವೆ. ಹಾಗೆ ಒಂಬತ್ತು ಇಪ್ಪತ್ತು ಇಪ್ಪತ್ತೊಂದು ನೋಡುವಾಗ ಅಲ್ಲಿ ನೋಹನು ಏನ್ ಮಾಡ್ದ, ಆ ಅವನು ವಾಪಸ್ಸು ನಾವೆಯಿಂದ ಇಳಿದ ಮೇಲೆ ಮೊಟ್ಟ ಮೊದಲು ಭೂ ಭೂಮಿಯಲ್ಲಿ ಕೃಷಿ ಮಾಡಿದಂಥ ಮನುಷ್ಯ ನೋಹನ ಆಗಿದ್ದಾನೆ. ಯಾವ ಕೃಷಿ ಅಂದ್ರೆ ದ್ರಾಕ್ಷಾ ತೋಟವನ್ನ ಮಾಡಿದ. ದ್ರಾಕ್ಷಾ ತೋಟವನ್ನ ಮಾಡಿ ಅದರಿಂದ ವೈನ್ ಎಂಬ ಒಂದು ರಸವನ್ನ ತೆಗೆದ. ಅದು ಬಹಳ ಅಮೂಲು. ಮೊಟ್ಟ ಮೊದಲು ಈಗ ನಾನಾ ಥರದ ಈ ಮದ್ಯಗಳು ಬಂದಿದ್ದಾವೆ, ಅದೆಲ್ಲ ಮಿಶ್ರಣವಾಗಿದೆ. ಆದರೆ ಮೊಟ್ಟ ಮೊದಲು ಅದು ಬಂದಿದ್ದೇ ದ್ರಾಕ್ಷೆಯಿಂದ. ಹಾಗೆ ನೋಹನು ಇದು ದ್ರಾಕ್ಷೆಯಿಂದ ನೋಹನ ಮಾಡಿ ದ್ರಾಕ್ಷಾರಸವನ್ನ ಮಾಡಿ ಕುಡಿದು ಅಮುಲಾಗಿ ಅಲ್ಲಿ ಬಿದ್ದ ಎಂಬುದಾಗಿ ನಾವು ಇದನ್ನು ನೋಡ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಏನಾಯ್ತು, ಅವನು ಕುಡಿದು ಅಮುಲಾಗಿ ಬಿದ್ದ. ಇದು ದೇವರಿಗೆ ಬೇಸರವಾಯಿತು. ಹಾಗೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ದೇವರನ್ನು ನಂಬಿದವರು, ದೇವರನ್ನು ಹಿಂದೆ ಹೋಗೋರು ಕೂಡ ಅನೇಕರು ಇವತ್ತು ಮದ್ಯಪಾನ ಮಾಡುವರಾಗಿದ್ದಾರೆ. ಅಲ್ಲಿ ಮದ್ಯಪಾನ ಮಾಡಿ ಕುಡಿದು ಬೀಳೋರು ಆಗಿದ್ದಾರೆ. ಇದನ್ನು ಬಹಳ ಎಚ್ಚರದಿಂದ ನಾವು ನೋಡ್ಕೊಳ್ಬೇಕಾಗ್ತದೆ. ಇದನ್ನ ಇದು ಮತ್ತೆ ಜ್ಞಾನೋಕ್ತಿ ಇಪ್ಪತ್ತು ಒಂದು ನೋಡುವಾಗ ಮದ್ಯಪಾನ ಮಾಡಿ ಓಡಾಡುವವನು ಜ್ಞಾನಿಯಲ್ಲ ಅಂತ ಜ್ಞಾನಿ ಸೊಲೊಮೋನನ ಮುಖಾಂತರ ಹೇಳಿದ್ದಾರೆ. ಆಗ ಏನಾಯ್ತು ಇಲ್ಲಿ? ನೋಹ ಅಷ್ಟೊಂದು ದೇವರಿಂದ ಆಶೀರ್ವಾದ ಹೊಂದಿದವನು, ದೇವರು ಅವನ ಮೇಲೆ ನಂಬಿಕೆ ಇಟ್ಟಿದ್ದು, ನೋಹವನ ಮೇಲೆ ನಂಬಿಕೆ ಇಟ್ಟದ್ದು ವ್ಯರ್ಥವಾಯಿತು. ಜಾ ಕುಡಿದು ಏನ್ ಮಾಡ್ದ, ಓಲಾಡಿ ಬಿದ್ದು ಹೋದ, ಎಲ್ಲವೂ ಹೋಯಿತು. ಹಾಗೆ ಇವತ್ತು ದೇವರ ಎಷ್ಟೇ ದೊಡ್ಡ ಸಾಕ್ಷಿಗಳಾಗಿರ್ಬೋದು, ಅವರು ಏನೇ ಮಾಡ್ಬೋದು, ಖಂಡಿತವಾಗಿ ಅವರು ಕುಡಿದು ಓಲಾಡಿ ಬೀಳುವುದಾದರೆ ಅವರು ಜ್ಞಾನಿಗಳಲ್ಲ, ದೇವರು ಅವರನ್ನ ಕೈ ಬಿಡುವರಾಗಿದ್ದಾರೆ ಅಂತ ಈ ಮದ್ಯಪಾನದಿಂದಾಗಿ. ಒಂದು ಕೊರಿಂಥ ಆರು ಒಂಬತ್ತು ಹತ್ತು ನೋಡುವಾಗ ಅಲ್ಲಿ ಸಂಪೂರ್ಣವಾಗಿ ಇಂಥವ್ರು ಯಾರು ಪರಲೋಕಕ್ಕೆ ಹೋಗುವುದಿಲ್ಲ. ದ ಕುಡಿಯೋದು, ದಗ, ಮೋಸ, ಜಗಳ ಮಾಡೋರು, ಇದೆಲ್ಲ ಪಟಿಂಗತನವಾಗ್ತದೆ. ಇಂಥವ್ರು ಯಾರು ಏನಾಗ್ತದೆ ಅಲ್ಲಿಗೆ ದೇವರ ಸಾಮ್ರಾಜ್ಯ ಸೇರುವುದಿಲ್ಲ ಅಂತೇಳಿ ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ. ಎಫೆಸ ಐದು ಹದಿನೆಂಟು ಕೂಡ ನೋಡುವಾಗ ಮದ್ಯಪಾನವು ಪಟಿಂಗತನವನ್ನು ಹುಟ್ಟಿಸ್ತದೆ. ಎಷ್ಟೇ ಒಳ್ಳೆಯವರಾದ್ರೂ ಕೂಡ ಮದ್ಯಪಾನ ಮಾಡಿ ಅಮೂಲಲ್ಲಿ ಅದು ನಾನಾ ತರದ ಕೆಟ್ಟ ಕೆಟ್ಟ ಹೆಸರುಗಳು ಕೆಲಸಗಳನ್ನ ಮಾಡಿಸ್ಕದಿಯೋದು, ಸುಳ್ಳು ಹೊಡೆದಾಟ ಬಡದಾಟ, ಜಗಳ, ಕೊಲೆ ಕೆಲೆ, ವ್ಯಭಿಚಾರ, ಸೊಳ್ಳೆತನಗಳು ನಾನಾ ರೀತಿಯಲ್ಲಿ ಮಾಡಿಸಿಬಿಡ್ತದೆ. ದೇವರ ಆಶೀರ್ವಾದವು ಸಂಪೂರ್ಣ ಹೋಯಿತು. ಹಾಗೆ ಇಲ್ಲಿ ನೋಹನು ಕೂಡ ಏನಾದಲ್ಲಿ ದೇವರ ಆಶೀರ್ವಾದವನ್ನ ಕಳ್ಕೊಂಡ. ಇವತ್ತು ಕೂಡ ಅನೇಕರು ನಾವು ಅಂಥವ್ರು, ನಾವು ಇಂಥವ್ರು ಅಂತ ಹೇಳಿ ಗೊತ್ತೇ ಗೊತ್ತಿಲ್ಲದೆ ಕದ್ದು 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 ಮುಚ್ಚಿ ಮುಚ್ಚಿ ಮನುಷ್ಯರಿಗೆ ಕಣ್ಣು ಕಟ್ಟಿ ಇವತ್ತು ಕುಡಿಯೋರಾಗಿದ್ದಾರೆ, ಮದ್ಯಪಾನ ಧೂಮಪಾನ ಮಾಡೋರು ಆಗಿದ್ದಾರೆ. ಆದರೆ ಬಹಳ ಎಚ್ಚರವಾಗಿರಬೇಕು. ಕುಡಿದು ಓಡಾಡಿ ಬೀಳುವುದು, ಮಾನ ಮರ್ಯಾದೆ ಕಳ್ಕೊಂಡ್ರೆ ದೇವರ ಆಶೀರ್ವಾದದಿಂದ ಅಂತವ್ರು ಏನ್ ಮಾಡ್ತಾರೆ, ಹೊರಬರುತ್ತಾರೆ. ಹಾಗೆ ಇವತ್ತು ಇಲ್ಲಿ ಏನ್ ಮಾಡ್ದ ಈ ನೋಹ, ಪರಲೋಕವನ್ನ ಕಳೆದುಕೊಂಡ ಅವನೊಂದು ಶಾಪಗ್ರಸ್ತನಾಗಿದ್ದಾನೆ. ಆದ್ದರಿಂದ ಬಹಳ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇಪ್ಪತ್ತೆರಡರಿಂದ ಇಪ್ಪತ್ತ ಏಳರವರೆಗೆ ನೋಡುವಾಗ, ಆದಿಕಾಂಡ ಒಂಬತ್ತು ಇಪ್ಪತ್ತ ಎರಡರಿಂದ ಇಪ್ಪತ್ತೆರಡರವರೆಗೆ ನೋಡುವಾಗ, ತಂದೆಯ ಮಾನ ಮರ್ಯಾದೆ ಕಾಪಾಡದ ಮಕ್ಕಳು ಶಾಪಗ್ರಸ್ತರಾದ ಆಗಿರುತ್ತಾರೆ. ನೋಹನು ಕುಡಿದು ಬೆತ್ತಲೆಯಾಗಿ ಬಿದ್ದಿದ್ದ. ಆಗ ನೋಹನ ಮಕ್ಕಳಲ್ಲಿ ಒಬ್ಬ ಏನ್ ಮಾಡ್ತಾನೆ ನೋಡಿ, ಹಿಂದೆ ಹಿಂದೆ ಬರ್ತಾನೆ, ಬೇರೆಯವರಿಗೆ ಹೋಗಿ ಹೇಳ್ತಾನೆ. ಆಗ ಬೇರೆ ಎರಡು ಮಕ್ಕಳು ಏನ್ ಮಾಡ್ತಾರೆ, ಬೆತ್ತಲೆಯಾಗಿ ಬಿದ್ದಿರ್ತಾನೆ. ಆ ಮ ಅದರಲ್ಲಿ ಒಬ್ಬ ಮಗ ಏನ್ ಮಾಡ್ತಾನೆ, ಕಂಬಳಿಯನ್ನ ಹಾಕೊಂಡು ತಂದೆಯ ಮಾನವನ್ನ ನೋಡಲಾರದೆ ಹಿಂದೆ ಹಿಂದೆ ಹೋಗಿ ತಂದೆಯ ಮಾನವನ್ನ ನೋಹ ಬಿದ್ದಲ್ಲಿಗೆ ಮುಚ್ಚಿರ್ತಾನೆ. ಇನ್ನೊಬ್ಬ ನೋಡಿ ಹೋಗಿ ಹೇಳಿದ. ಹಾಗೆಂತ ಹೀಗೆ ದೇವರು ಸಾರಿ ತಂದೆಯಂದಿರು ಯಾರಾದರೂ ಬಿದ್ದಿದ್ದರೆ ಇಂಥ ಅವಮಾನದಲ್ಲಿ, ಆಗ ತಂದೆಯನ್ನು ಯಾರು ಕಾಪಾಡೋದಿಲ್ಲ, ಅವರ ಮಾನ ಮರ್ಯಾದೆಯನ್ನು ಯಾರು ರಕ್ಷಿಸುವುದಿಲ್ಲ, ಅಂತ ಮಕ್ಕಳು ಶಾಪಗ್ರಸ್ತರಾಗ್ತಾರೆ ಎಂಬುದಾಗಿ ಇದರ ಅರ್ಥ. ಏನೇ ಇದ್ದರೂ ತಂದೆಯ ಮಾನ ಮರ್ಯಾದೆಯನ್ನ ಕಾಪಾಡಬೇಕು. ಒಂದು ವೇಳೆ ಮಕ್ಕಳಾಗಿದ್ದುಕೊಂಡು ಕೂಡ ಕಮ ತಂದೆಯ ಮಾನ ಮರ್ಯಾದೆಯನ್ನು ಕಾಪಾಡದಿದ್ದರೆ ಆ ಮಕ್ಕಳು ಅಲ್ಲಿ ಶಾಪವನ್ನ ಹೊಂದುತ್ತಾರೆ ಅಂತ ಇದರ ಅರ್ಥವಾಗಿದೆ. ಆದಿಕಾಂಡ ಒಂಬತ್ತು ಇಪ್ಪತ್ತ ಎರಡರಿಂದ ಇಪ್ಪತ್ತ ಏಳರವರೆಗೆ. ಇದು ಹತ್ತನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯದಲ್ಲಿ ಕೂಡ ಇದೇ ವಿಷಯ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹತ್ತನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯದಲ್ಲಿ ಕೂಡ ಇದೇ ವಿಷಯಗಳು ಬರೆಯಲ್ಪಟ್ಟಿದೆ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ದೇ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ತಿಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದು ಇವರೆಲ್ಲರೂ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ಇತರರಿಗೆ ಸಾಕ್ಷಿಗಳಾಗುವಂತೆ ಮಕ್ಕಳನ್ನು ಎಚ್ಚರಿಸುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಪ್ರೀತಿ ಸಹಾಯ ಇಲ್ಲದೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಅದನ್ನು ಚೆನ್ನಾಗಿ ಅವರು ಕೇಳಿ ಅರ್ಥ ಮಾಡಿಕೊಂಡು ವಿಧೇಯರಾಗಿ ಜೀವಿಸಲು ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಇವತ್ತು ಕೇಳಿದ ಸಂದೇಶದಲ್ಲಿ ಕೂಡ ಯಾರಾದರೂ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಪಾಪ ಪರಿಹಾರ, ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಕೂಡ ದೇವರು ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.